ಕರ್ನಾಟಕದ
ಎಲ್ಲರಿಗೂ ಕೂಡ ಮಾತಾಡ್ಲಿಕ್ಕೆ
ಸನ್ಮಾನ್ಯ
ಅಲ್ಲ, ಬೆಳಗ್ಗೆ
ಅವಕಾಶ,
ಅಧ್ಯಕ್ಷರೇ,
ಇರ್ತಾರೆ ಸರ್, ನಂದು ಇಲ್ಲಿ ಮಾಡೋದು.
ಎಲ್ಲರಿಗೂ ಕೂಡ ಮಾತಾಡ್ಲಿಕ್ಕೆ ಅವಕಾಶ ಇದೆ.
ಉತ್ತರ
ಶುಕ್ರವಾರ ಇದೆ, ಸೋಮವಾರ ಇದೆ, ಮಂಗಳವಾರ ಇದೆ, ಬುಧವಾರ ಇದೆ, ಮಾತಾಡ್ಲಿಕ್ಕೆ ಕೊಡ್ತೇನೆ. ಸಮಾಧಾನ ಮತ್ತು ತಾಳ್ಮೆಯಿಂದ ಕೂತ್ಕೊಂಡ್ರೆ ಆಯ್ತು ಅಷ್ಟೇ.
ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆ ಧನ್ಯವಾದಗಳು ಹೇಳ್ತೀನಿ.
ಬೇಗ ಮುಗಿಯುದು.
ಉತ್ತರ ಕರ್ನಾಟಕದ ಅನೇಕ ಸಮಸ್ಯೆಗಳನ್ನು ಪರಿಹರಿಸಿರುವುದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವರಿಗೂ ಸಹಿತ ಧನ್ಯವಾದಗಳನ್ನು ಹೇಳ್ತೀನಿ.
ಇನ್ನು ಹೊಸಬ್ರಿಗೆಲ್ಲ ಕೊಡ್ಬೇಕಲ್ಲ ಮಾತಾಡಕ.
ಅನೇಕ ವರ್ಷಗಳಿಂದ ನೆನೆಗುದಿ ಬಿದ್ದಿರುವ ಆಲ್ಮಟ್ಟಿ ಮೂರನೇ ಹಂತದ ಭೂ ಸ್ವಾಧೀನ ಪ್ರಕ್ರಿಯೆಯಲ್ಲಿ ನೀರಾವರಿ ಜಮೀನಿಗೆ 40 ಲಕ್ಷ, ಕೃಷಿ ಜಮೀನಿಗೆ 30 ಲಕ್ಷ ಬೆಲೆ ನಿರ್ಧಾರ ಮಾಡಿದ್ದು ಇದೊಂದು ಐತಿಹಾಸಿಕ ದಾಖಲೆಯಾಗಿದೆ. ಆದರೆ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ನಮ್ಮ ಜಿಲ್ಲೆಯವರೇ ನೀರಾವರಿ ಸಚಿವರಿದ್ದಾಗ ನೀರಾವರಿ ಭೂಮಿಗೆ 24 ಲಕ್ಷ, ಒಣಭೂಮಿಗೆ 20 ಲಕ್ಷ ನಿಗದಿಪಡಿಸಿದರು. ಈ ದುರ್ದೈವ ಏನಂದ್ರೆ, ಅವರು ವಿರೋಧ ಪಕ್ಷದೊಳಗಿದ್ದಾಗ ಬಾಗಲಕೋಟೆ ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ಭಾಷಣದೊಳಗೆ ಏನ್ ಬೇಡಿಕೆ ಇಟ್ಟಿದ್ರು ಅಂದ್ರೆ, ನೀರಾವರಿಗೆ 50 ಲಕ್ಷ ಕೊಡಬೇಕು, ಒಣಬೇಸಾಯಕ್ಕೆ 40 ಲಕ್ಷ ಬೇಕಂತ ಬೇಡದವರು ಕೈಯೊಳಗೆ ಅಧಿಕಾರ ಬಂದಾಗ ಬಿಜೆಪಿ ಸರ್ಕಾರದೊಳಗೆ 24 ಲಕ್ಷ 20 ಲಕ್ಷ ಮಾಡಿ ಸಂತ್ರಸ್ತರಿಗೆ ದೊಡ್ಡ ಅನ್ಯಾಯ ಮಾಡಿ ಹೋದರು. ಆಮೇಲೆ ಎರಡು ಭಾಗ ಮಾಡಿದರು.
JT Patil sir, ಒಂದು ನಿಮಿಷ. ಸನ್ಮಾನ್ಯ ಸಭಾಪತಿಗಳೇ, ಬಹುಶಃ ಬೆಲ್ಲದವ್ರು ಕೇಳಿಸ್ಕೋಬೇಕು ಅವ್ರು JT Patil ಏನ್ ಹೇಳ್ತಾ ಇದಾರೆ ಅಂತ ಹೇಳಿ. ಈಗ ನಮ್ಮ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರಾದ DK Shivakumar ಅವರು ಎಲ್ಲರೂ ನಾವು ಕೂಡಿ ಈ ಮುಳುಗಡೆ ಏನು 75,000 ಎಕರೆ ಕೃಷ್ಣಾ ಮೇಲ್ದಂಡೆ ಅಂತ ಮೂರನೇ UKPC 3ದಲ್ಲಿ ಮುಳುಗಡೆ ಆಗ್ತದೆ.
ಇಲ್ಲ.
40 ಲಕ್ಷ ಮತ್ತು 30 ಲಕ್ಷ ನಾವು ಇದು ಮಾಡ್ತಾ ಇದ್ದೀವಿ. ಹಿಂದೆ ಇವರು ಸರ್ಕಾರ ಅವಾಗಿದ್ದಾಗ ಇವರ ಜನನೇ ಅದನ್ನ ಹೆಸರು ಹೇಳಕ್ ಬಯಸೋದಿಲ್ಲ, ಆದ್ರೆ ಕೆಲವೊಬ್ರು ಸದಸ್ಯರು ಇಲ್ಲಿಲ್ಲ ಇಲ್ಲಿ. ಇವರು 50 ಲಕ್ಷ ಕೊಡಬೇಕು, 40 ಲಕ್ಷ ಕೊಡಬೇಕು ಅಂತೇಳಿ. ಈಗ ನಮ್ಮ ಅರವಿಂದ್ ಬೆಲ್ಲದವ್ರು ಹೇಳ್ತಾ ಇದ್ರು, ನಾನು ಕೇಳ್ತಾ ಇದ್ದೆ ಅದನ್ನ. ನಮ್ಮ ಸರ್ಕಾರದಾಗ ಗ್ಯಾಪ್ ಬಗ್ಗೆ ಮಾತನಾಡ್ತಾ ಇದ್ರು. ಹಿಂದಿನ ಸರ್ಕಾರ ಇದ್ದಾಗ ಬೆಲ್ಲದವರ ನಿಮಗೆ ನಿಮ್ಮ ಅಂದಿನ ಸಚಿವರು ನನ್ನ ಮತಕ್ಷೇತ್ರಕ್ಕೆ ಕಾರ್ಯಕ್ರಮ ಮಾಡಿದ್ರು. ನಾನು ಅಲ್ಲೇ ಮುಖ್ಯಮಂತ್ರಿಗೆ ಮುಂದೆ ಹೋಗಿ ಹೇಳಿದ್ದೆ, ನಾನು ಬೊಮ್ಮಾಯಿಯವ್ರ ಮುಂದೆನೇ ಹೋಗಿ ಹೇಳಿದ್ದೆ, ಇವ್ರು ಏನ್ ಮಾಡಿದ್ರು, ನಿಮ್ಮವ್ರು ಏನ್ ಮಾಡಿದ್ರು ಗೊತ್ತಾ? ಅವ್ರಿಗೆ ರೈತರಿಗೆ ನ್ಯಾಯಯುತವಾಗಿ ಸಿಗ್ತದಲ್ಲ. ಫಾರ್ ಎಕ್ಸಾಂಪಲ್ 4 ಲಕ್ಷ ಇದೆ, ಆ 4 ಲಕ್ಷ ಇಂಟು 4 ಟೈಮ್ಸ್ 16 ಲಕ್ಷ ಆಗುತ್ತೆ. That is his right, ಅವಾಗ ನ್ಯಾಯಯುತವಾಗಿ ಬರಬೇಕು. ಅದನ್ನ ಇವ್ರು ಸೀಜ್ ಮಾಡಿ ಅದಕ್ಕೆ ಕನ್ಸೆಂಟ್ ಅಂತೆ. ಕನ್ಸೆಂಟ್ ಅಂದ್ರೆ ಏನಾಗ್ತದೆ ನಿಮ್ಗೆ ಗೊತ್ತಿದೆ, ಏನೋ ಒಂದು ರೈಟ್ಫುಲಿ ಸಿಗ್ತದೆ, ಅದ್ರ ಮೇಲೆ ನೀವು ಒಂದು 5 ಲಕ್ಷನೋ 10 ಲಕ್ಷ ಕೊಟ್ಟರೆ it becomes consent.
ನಿಮ್ಮ ಅಂದಿನ ಮಂತ್ರಿಗಳು, ಹೆಸರು ಹೇಳಕ್ ಬಯಸುದಿಲ್ಲ, ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಬೊಮ್ಮಾಯಿ ಅವರು ಅದನ್ನು ಮಾಡಿ ಒಂದು ದೊಡ್ಡ ಫಂಕ್ಷನ್ ಮಾಡಿದ್ರು, ದೊಡ್ಡ ಸಾಧನೆ ಮಾಡಿದೀವಿ ಅಂತೇಳಿ. ನನ್ನ ಮತಕ್ಷೇತ್ರದಲ್ಲಿ ನಾನು ಹೋದೆ, ಅಲ್ಲಿ ನೀವು ಮಾಡಿದ್ದೇನು ಅಂತೇಳಿ ನಾನು ತೋರಿಸಿದೆ. ಇದು ನನಗೆ ಗೊತ್ತಿರಲಿಲ್ಲ ಅಂತ ಹೇಳಿದ್ರು ಮುಖ್ಯಮಂತ್ರಿಗಳು. ಅಂದ್ರೆ ರೈಟ್ಫುಲ್ ಏನು ಸಿಗ್ತದಲ್ಲ 4 ಟೈಮ್ಸು ಆ ರೈತರಿಗೆ, ಅದನ್ನ ಫ್ರೀಜ್ ಮಾಡಿದ್ರು. ನೀವು ಫ್ರೀಜ್ ಮಾಡಿ ನಾವು ಕನ್ಸೆಂಟ್ ಅಂತೆ ಏನಾದ್ರೂ ಮಾಡಿದ್ರೆ ಅದು ನಮ್ಮ ಮುಖ್ಯಮಂತ್ರಿಗೆ 40 ಲಕ್ಷ 30 ಲಕ್ಷ ಏನ್ ಮಾಡಿದೀವಲ್ಲ, this is consent, not that.
ಈಗ ಅವಾಗಿನ ಟೈಮ್ದಾಗ 20 25 20 ಲಕ್ಷ ಮಾಡಿದ್ವಿ,
ನಾ ಈಲ್ಡಾಗಿಲ್ರಿ
ನೋಡಿ ಮಾತಾಡ್ತಾ ಇದ್ರು ಬಿಡಿ.
25 ಲಕ್ಷ 20 ಲಕ್ಷ ಮಾಡಿದ್ವಿ.
ಬೆಲ್ಲದವ್ರ,
ಅಂದ್ರೆ
ಆಯ್ತಲ್ಲ, ಚರ್ಚೆ ಬೇಡ ಬೆಲ್ಲದ್.
ಈಗಿನ ಟೈಮ್ದಾಗ 40 ಲಕ್ಷ 30 ಲಕ್ಷ ಮಾಡೀವಿ.
ಸರ್, ಅವ್ರು ಹೇಳಿದಾರಲ್ಲ, ಅದಕ್ಕೆ ಉತ್ತರ ಕೊಡ್ಬೇಕು ತಾನೆ?
ಸದನಕ್ಕೆ ತಪ್ಪು ಹೇಳೋದು
ನಾವು
ಮತ್ತೆ
ಆಗ್ಬಾರ್ದು.
ಮೆಚ್ಕೊಂತೇವೆ ನೀವು ಮಾಡಿದ್ದಕ್ಕೆ.
ಅವ್ರು ಮಾತಾಡಿದಾರೆ, ಉತ್ತರ
ಈಗ
ಉತ್ತರದಲ್ಲಿ ಅವ್ರಿಗೆಲ್ಲ
ಆಯ್ತು
ಕೊಡ್ಬೇಕಲ್ಲ ಸರ್.
ಈಗೆಲ್ಲ ರೇಟ್
ಕೊಡ್ತಾರೆ
ಮಂತ್ರಿ ಅವರೇ,
ಏರಿದಾವ, ನೀವು ಹೊಸ ರೇಟ್
ಅಲ್ಲ,
ಬೆಲ್ಲದವ್ರೇ,
ಮಾಡೀರಿ.
ಉತ್ತರದಾಗೆಲ್ಲ ಕೊಡ್ತಾರೆ.
ನಾನು ಈಲ್ಡಾಗಿಲ್ಲ
ಅದ್ರ ಜೊತೆ ಇನ್ನೊಂದು
ಮಂತ್ರಿ ಅವರೇ,
ಏನು
ವಿನಂತಿ, ನಮ್ಮ ಸರ್ಕಾರ
ಬೆಲ್ಲದ್.
4 ವರ್ಷ ನೀವು ಆರಾಮ್ ಮಲಗಿ, ಇವತ್ತು ನಾವು ಇವತ್ತು ದಿವಸ ಮಾಡ್ತಾ ಇದ್ದೀವಿ.
ಡಿಪ್ರಿಸಿಯೇಷನ್ ತೆಗೆದಿದ್ದಿಲ್ಲ, ನಾವು ಮೆಚ್ಕೊಂತೇವೆ.
4 ವರ್ಷ ಏನೂ ಮಾಡಿಲ್ಲ ನೀವು, ಮಾಡ್ಲಾರ್ದೆ ಇವತ್ತೊಂದು ದಿವಸ ಈಗ ಹೇಳ್ತೀರಿ OKP 3ನೇ ಹಂತಕ್ಕೆ ನಾವೆಲ್ಲ ಇದು ಮಾಡ್ತಾ ಇದೀವಿ ಅಂತೇಳಿ.
ಅಧ್ಯಕ್ಷರೇ,
ಓಕೆ ಮಿನಿಸ್ಟರ್ ಅವರೇ, ಆ ಜಿ.ಟಿ.ಪಾಟೀಲ್ ಮಾತಾಡಿ, ಜಿ.ಟಿ.ಪಾಟೀಲ್ ಅವರು ಮಾತಾಡಿ, ಸಿದ್ದು ಸವದಿ ಅವರೇ.
ನಾನು ಈಲ್ಡಾಗಿಲ್ಲ. ಎಸ್, ನಾನು ಈಲ್ಡಾಗಿಲ್ಲ.
ಅಲ್ಲ,
ಅಂದ್ರೆ ಇವ್ರದು
ಆಯ್ತು,
ಅಲ್ಲ ಮನೆ
ಎಸ್, ನಾ ಈಲ್ಡಾಗಿಲ್ರಿ.
ಜಿ.ಟಿ.ಪಾಟೀಲ್ ಮಾತಾಡಿ, ನೀವು ಮತ್ತೆ
ಅಧ್ಯಕ್ಷರೇ,
ದಯಮಾಡಿ
ಮಾತಾಡೋದಿಲ್ವಾ?
ನಮ್ಮ ಸರ್ಕಾರ ಇದ್ದಾಗ ಪರಿಹಾರ ಕೊಡಾಕ ಪ್ರಾರಂಭ ಮಾಡಿದ್ರಿ.
ಆಯ್ತು, ಮತ್ತೆ ಆಯ್ತು, ಮತ್ತೆ ನೀವು ಮಾತಾಡೋಕೆ ಮಾತಾಡಿ, ಮತ್ತೆ ಮಧ್ಯಾಹ್ನ ನಂತರ ಮಾತಾಡೋದು ಮಾತಾಡಿ.
ಇವ್ರ ಸರ್ಕಾರ ಮಾಡಿ ನಿಲ್ಲಿಸ್ಬಿಟ್ಟಾರ ಅದನ್ನ ನಿಲ್ಲಿಸಿದ್ದಾರೆ.
2000 ಕೋಟಿ ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಅಕೌಂಟ್ದಾಗ ಇಟ್ಟು ಹೋಗಿದ್ವಿ, ಆ ರೊಕ್ಕ ವಾಪಸ್
ಈಗ 40 ಲಕ್ಷ ಮಾಡ್ಯಾರ, ನಾವು ಸ್ವಾಗತ ಮಾಡ್ತೀವಿ. ಎಷ್ಟು ಮಂದಿಗೆ ಪರಿಹಾರ ಕೊಟ್ರೆ ಕೇಳಿ ಅದನ್ನ.
ಜಿ.ಟಿ.ಪಾಟೀಲ್
ತೊಗೊಂಡ್ರು.
ಅವ್ರಿಗೆ ಅವ್ರು ಕೂಡ್ಲಿಕ್ಕೆ ಹೇಳಿ ಸರ್.
ಆಯ್ತಪ್ಪ, ಆಯ್ತು, ಸರಿ, ಕೂತ್ಕೊಳ್ಳಿ.
ಏನ್ ಕೀರ್ತಿ ಅದು?
ಆಯ್ತು
ಅವಾಗ ಮೊದಲೆಲ್ಲ ಕೊಟ್ಟಿದ್ದು 101,40,000 ಕೊಟ್ರೆ ಇವ್ರು ಎಕರೆಕ್ಕೆ.
ಆಯ್ತು ಸಿದ್ದರಾಮಯ್ಯ ಅವರೇ, ಆಯ್ತು.
ಅದನ್ನೆಲ್ಲ ಲೆಕ್ಕ ಹಾಕ್ಲಾಕ ಆಗತ್ತೇನ್ರಿ?
ಜಿ.ಟಿ.ಪಾಟೀಲ್
ಹೇಳ್ತೀನಿ ನಾನು, ಹಂತ ಹಂತವಾಗಿ ರೇಟ್
2000 ಕೋಟಿ ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಅಕೌಂಟ್ದಾಗ ಇಟ್ಟು ಹೋಗಿದ್ವಿ,
ಯಾಕೆ ಮತ್ತೆ ಮತ್ತೆ ಎಂತಕ್ಕೆ ಚರ್ಚೆ ಮಾಡ್ತೀರಿ?
ಜಾಸ್ತಿ ಆಗತ್ತೆ ಲ್ಯಾಂಡ್ ಭೂಮಿ.
ಏನ್ ಪರಿಹಾರ ಸಿಗ್ತದೆ ಇಲ್ಲಿ?
2000 ಕೋಟಿ ಇಟ್ಟು ಹೋಗಿದ್ವಿ, ಅದನ್ನ ರೊಕ್ಕನು ಕೂಡ ತಗೊಂಡ್ರು.
ಅದನ್ನ
ಜಿ.ಟಿ.ಪಾಟೀಲ್ ಅವರು ಮಾತಾಡಿ ನೀವು.
ಆಮೇಲೆ ನಾವು
ಈಗ ಜೆಟಿ ನೀವು ಮಾತಾಡಿದ್ರೆ jtpatil ಮಾತಾಡ್ತಾ ಇದಾರೆ, ಉತ್ತರದಲ್ಲಿ ಕೊಡ್ತೀವಿ, ಎಲ್ಲಾನು ಸುದೀರ್ಘವಾಗಿ ಕೊಡ್ತೀವಿ.
ಆಯ್ತು,
ಬೆಲ್ಲದವ್ರ, ನಾ ಈಲ್ಡಾಗಿಲ್ಲ, ದಯಮಾಡಿ, ನಾನು ಈಲ್ಡಾಗಿಲ್ಲ.
ಡಿಪ್ರಿಸಿಯೇಷನ್ ತೆಗೆದಿದ್ದಿಲ್ಲ ನಮ್ಮ ಸರ್ಕಾರ ಇದ್ದಾಗ. ಏನ್ ಮನಿಗಳದು ಇರ್ತಾವಲ್ಲ, ಡಿಪ್ರಿಸಿಯೇಷನ್ ತೆಗಿಲಾರ್ದ ಈಗಿನ
ಮತ್ತೆ ಹಿಂಗ
let us not discuss.
rate ಮೇಲೆ 20% ಅಡಿಷನಲ್
ಎಲ್ಲ ಎಲ್ಲ
ಬೆಲ್ಲದ್,
ಮಾಡಿದ್ವಿ.
ನಿಮ್ಮ ಸರ್ಕಾರದಾಗ ಏನೇನಿತ್ತು ಎಲ್ಲವನ್ನ
ಬೆಲ್ಲದವರ ಚರ್ಚೆ ಮಾಡಬೇಡಿ.
ಅದನ್ನು ವಿನಂತಿ ಮಾಡ್ತೇವೆ ನಿಮ್ಗೆ, ಅದನ್ನು ಆಡ್ ಮಾಡಿ.
ಬಹಿರಂಗಪಡಿಸ್ತೀವಿ, ಕಾಳಜಿ ಮಾಡಬೇಡಿ, ಏನೂ ಉಳಿಸಲ್ಲ.
ಯಾಕೆ ನೀವು ಚರ್ಚೆ ಮಾತಾಡಿ ಅಲ್ಲಿ.
ನಾನು ಕೂಡ ಹಿಂದೆ ನೀರಾವರಿ ಮಂತ್ರಿಯಾಗಿ ಕೆಲಸ ಮಾಡಿದವನು,
ಮಂತ್ರಿ ಅವರೇ, ಮಂತ್ರಿ ಅವರೇ,
MB Patil
ನಾನು ಕೂಡ DK Shivakumar ಅವರು.
ಈ ಬಾರಿ ಬಾಗಲಕೋಟೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸಂತ್ರಸ್ತರು ಸ್ಟ್ರೈಕ್ ಮಾಡ್ಲಕ್ ಹತ್ತಿದ್ರು. ಆ ಸಂದರ್ಭದಲ್ಲಿ ಇವತ್ತು ಹಾಲಿ ಲೋಕಸಭಾ ಸದಸ್ಯರು ಹೆಸರು ಹೇಳಬೇಡ ಸದನದೊಳಗೆ 24 ಲಕ್ಷಕ್ಕಿಂತಲೂ ಹೆಚ್ಚು ಏನಾದರೂ ಈ ಸರ್ಕಾರ ಬೆಲೆ ಮಾಡಿದ್ರೆ ಬಂಗಾರದ ಬಹುಮಾನ ಕೊಡ್ತಾ ಹೇಳಿದ್ದಾರೆ. ಅದಕ್ಕೆ ದಯಮಾಡಿ ಅವ್ರಿಗೆ ಹೇಳ್ತೀನಿ ನಾನು, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿ, ನಮ್ಮೆಲ್ಲ ಸಚಿವರು ಬಂಗಾರದ ಬಹುಮಾನ ತಂದು ಕೊಡಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೋತೀನಿ. ನಾನು ಬೆಲ್ಲದವ್ರು ಮಾತಾಡೋತ್ನಾಗ ಹೇಳಿದ್ರು 79,000 ಕೋಟಿ ರೂಪಾಯಿ ನೀರಾವರಿ ಕೊಟ್ಟಿವಿ ಅಂತ ಹೇಳಿದ್ರು. ಎಲ್ಲೆಲ್ಲಿ ಖರ್ಚು ಮಾಡಿದಿರಿ ಅದ್ರ ಲೆಕ್ಕ ಕೊಡ್ಬೇಕತ್ತೇನೋ ಅಂತ ಮಾತನ್ನು ಹೇಳಿ 2008ರಿಂದ 2013, 2018ರಿಂದ 2023ರವರೆಗೆ ನೀವು 10 ವರ್ಷ ಸತತವಾಗಿ ನೀವೇ ಅಧಿಕಾರ ಮಾಡಿದಿರಿ. ಒಂದೇ ಒಂದು ಎಕರೆ ಅಕ್ವಿಷನ್ ಮಾಡ್ಕೊಂಡಿಲ್ಲ ಇವರು.
ಯಾವುದೇ ಸಂತ್ರಸ್ತರಿಗೆ ಇವರಿಂದ ನ್ಯಾಯ ಸಿಕ್ಕಿಲ್ಲ. ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಆಮೇಲೆ ಒಂದು 4 ವರ್ಷದ ಪೀರಿಯಡ್ ಹಾಕೊಂಡು ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಫೈನಾನ್ಸ್ ಡಿಪಾರ್ಟ್ಮೆಂಟಿನ ಅಪ್ರೂವಲ್ ತಗೊಂಡು ಘೋಷಣೆ ಮಾಡಿದ್ದಾರೆ. ಅದಕ್ಕೆ ಇವರು ರೈತರ ಬಗ್ಗೆ ಎಷ್ಟು ಕಾಳಜಿ ಇದೆ. ಮೊಸಳೆ ಕಣ್ಣೀರು ಆಗಬಾರ್ದು. ನಿಜವಾದ ಕಣ್ಣೀರು ಸುರಿಸ್ರಿ, ಮೊಸಳೆ ಕಣ್ಣೀರನ್ನು ಸುರಿಸಬೇಡ ಅನ್ನುವಂಥ ವಿಚಾರ ನಿಮ್ಮ ಮುಂದೆ ಹೇಳಿಕ್ಕೆ ಇಚ್ಛೆ ಮಾಡ್ತೀನಿ ನಾನು. ಆಮೇಲೆ ಕಬ್ಬಿನ ಸಮಸ್ಯೆ, ಇವತ್ತು ಇವೆಲ್ಲ ಕಬ್ಬಿನ ಸಮಸ್ಯೆ ಇರ್ಬೋದು, ಮೆಕ್ಕೆಜೋಳ ಸಮಸ್ಯೆ ಇರ್ಬೋದು, ಆಗ್ಲಿಕ್ಕೆ ಕಾರಣ ಏನು? ಕಳೆದ 50 ವರ್ಷದಲ್ಲಿ ಆಗಲಾರ್ದಷ್ಟು ಮಳೆ ಆಯಿತು. ಇದರಿಂದ ಮನೆ ಹಾನಿಯಾದವು, ಆನಂತರ ಪ್ರಾಣ ಹಾನಿಯಾಯಿತು, ಜಾನುವಾರುಗಳ ಹಾನಿಯಾದವು. ಇದ್ರ ಜೊತೆಗೆ ಕಬ್ಬು ಮತ್ತು ಮೆಕ್ಕೆಜೋಳದ ಇಳುವರಿನೂ ಜಾಸ್ತಿ ಆಯಿತು. ಹೀಗಾಗಿ 54 ಲಕ್ಷ ಟನ್ ಇವತ್ತು ಮೆಕ್ಕೆಜೋಳ ಉತ್ಪಾದನೆ ಆಗಿದೆ. 7 ಕೋಟಿ ಲಕ್ಷ ಟನ್ ಕಬ್ಬು ಉತ್ಪಾದನೆ ಆಗ್ತಾ ಇದೆ. ಈ ದೃಷ್ಟಿಯೊಳಗೆ ಇಟ್ಕೊಂಡು ಹೋರಾಟ ಮಾಡಿರ್ಬೋದು ರೈತರು. ಆದ್ರೆ ನಾ ಕೇಳ್ತೀನಿ ಸ್ವಾಮಿ, ಯಾರು ಸಮಸ್ಯೆ ಬಗೆಹರಿಸಬೇಕು? ಸಮಸ್ಯೆ ಬಗೆಹರಿಸೋರನ್ನ ಹೋಗಿ ಆ ಸಂತರ ಇವರು ರೈತರ ಜೊತೆಗೆ ಭಾಗಿಯಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡ್ರಂದ್ರೆ ಕಾಯೋರು ಯಾರು? ಕಾಯೋರು ಯಾರು ಹೇಳಿ ನೋಡುನು. ಅದಕ್ಕೆ ಇದು ಆಗಬಾರ್ದು. ಕೇವಲ ರಾಜಕೀಯ ದೃಷ್ಟಿಯಿಂದ ಇಲ್ಲಿ ಮಾತಾಡಬಾರ್ದು. ಯಾರು ಮಾತಾಡಿದರು ಒಳ್ಳೆಯ ಒಂದು ವಿಚಾರಗಳನ್ನ ಇಟ್ಕೊಂಡು ಮಾತಾಡೋದಕ್ಕೊಂದು ಬೆಲೆ ಇರ್ತೈತೆ ಅನ್ನುವಂಥ ಮಾತನ್ನು ಸಹಿತ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಮಾಡ್ತೀನಿ ನಾನು. ಯಾಕಂದ್ರೆ ರೈತರು ಆಕ್ರೋಶಿಸಿದಾಗ ಅದಕ್ಕೆ ಬೆಂಕಿ ಹಚ್ಚಿದ್ರು ಎಷ್ಟೋ ಟ್ರ್ಯಾಕ್ಟರ್ಗಳಿಗೆ. ಇದು ಯಾರು ಕಾರಣ? ಅವರು ಪ್ರಚೋದನೆ ಕೊಟ್ಟವ್ರು ಯಾರು? ಅವ್ರು ದುಡಿ ಹೋಗಿ ಮಲ್ಕೊಂಡವ್ರು ಯಾರು? ಇದನ್ನು ಇವತ್ತು ಸದನ ವಿಚಾರ ಮಾಡಬೇಕೈತೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಆಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಿಗೆ ಭೇಟಿಯಾಗಿ ವಿನಂತಿ ಮಾಡಿಕೊಂಡ್ರು. ಇವತ್ತು MSP ಮತ್ತು FRP ಬೆಲೆ ನಿಗದಿ ಮಾಡೋರು ಯಾರು? 2019ರ ನಂತರ ಇಲ್ಲಿಯವರೆಗೆ MSP rate ಜಾಸ್ತಿ ಆಗಿಲ್ಲ. ಆಮೇಲೆ ಇದರಿಂದ ಏನಾಗಿದೆ ಅಂದ್ರೆ ರೈತರು ತೊಂದರೆಗೆ ಬಂದಿದ್ದಾರೆ. ಸಕ್ಕರೆ ಕಾರ್ಖಾನೆ ಇದೇ ರೀತಿ ಇದ ಒಂದು ನಿಷ್ಕ್ರಿಯ ವಿಚಾರನ ಇಟ್ಕೊಂಡು ರಾಜ್ಯಕ್ಕೆ ಅನ್ಯಾಯ ಮಾಡಬೇಕು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಏನಾದರೂ ಆಯ್ತಂದ್ರೆ ಯಾವ ಯಾವ ರೀತಿ ಟೆಕ್ಸ್ಟೈಲ್ ಇಂಡಸ್ಟ್ರಿಗಳು, ಸ್ಪಿನ್ನಿಂಗ್ ಮಿಲ್ಗಳು ಸಂಪೂರ್ಣ ಬಂದಾಗಿದ್ದಾವೆ ನಮ್ಮ ರಾಜ್ಯದೊಳಗೆ. ಅದೇ ರೀತಿ ಇನ್ನು 2-3 ವರ್ಷದೊಳಗೆ ಸಕ್ಕರೆ ಕಾರ್ಖಾನೆ ಪರಿಸ್ಥಿತಿನೂ ಬಂದಾಗುವಂಥ ಸ್ಥಿತಿಗೆ ಬರ್ತೈತಿ. ಆಂಧ್ರದೊಳಗೆ ಸಕ್ಕರೆ ಕಾರ್ಖಾನೆ ಇಲ್ಲ. ಇವತ್ತು ತಮಿಳುನಾಡು ಕೇವಲ ಒಂದು 2-3 ಕಾರ್ಖಾನೆ ಅಷ್ಟೇ ನಡೀತಾವ. ಇಲ್ಲಿ ಸಹಿತ ಕೀಲಿ ಹಾಕುವಂಥ ಸ್ಥಿತಿಗೆ ಬರಬಾರ್ದು ಅನ್ನುವಂಥ ವಿಚಾರವನ್ನು ಹೇಳಿಕ್ಕೆ ನಾನು ಇಚ್ಛೆ ಮಾಡ್ತೀನಿ. ಆಮೇಲೆ ಇದಕ್ಕೆ ಈಗಿದ್ದಾಗ ತಾವು ವಿರೋಧ ಪಕ್ಷದವರು ಒಳ್ಳೆಯ ಪಾಸಿಟಿವ್ ಸಲಹೆಗಳನ್ನು ಕೊಟ್ಟು ರೈತರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ನೀವು ಕೊಟ್ಟರೆ ಅದಕ್ಕೊಂದು ಬೆಲೆ ಇರ್ತೈತಿ ಅನ್ನುವಂಥ ಮಾತನ್ನು ಹೇಳಿ ಕೆಲಸ ಮಾಡ್ತೀನಿ. ಕೊಲ್ಲುವವರೇ ಕಾಯುವುದು ಆಗಲು ಸಾಧ್ಯವೇ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ಬೇಕತ್ ನಾನು. ಯಾರ ಕೈ ಒಳಗೆ ಒಂದು ಅಧಿಕಾರ ಇದೆ ಕೇಂದ್ರ ತಾವು ಒಟ್ಟು ನಾವು ವಿರೋಧ ಪಕ್ಷದ ನಾಯಕರಿಗೆ ವಿನಂತಿ ಮಾಡ್ಕೋತೀನಿ ನಾನು, ಹೋಗ್ರಿ ಡೆಲ್ಲಿಗೆ ಹೋಗ್ರಿ, MSP FRP ಹೆಚ್ಚು ಮಾಡಲಿಕ್ಕೆ ಇದನ್ನ ಮಾಡ್ರಿ. ಅದೇ ರೀತಿ ಒಳಗೆ ಆಲ್ಮಟ್ಟಿ ಯೋಜನೆ ಮುಗಿಸ್ಲಿಕ್ಕೆ ನಿಮ್ಮ ಕೈ ಜೋಡಿಸ್ರಿ, ಕಳಸಾ ಬಂಡೂರಿ ನಾಲೆ ಯೋಜನೆ ಮುಗಿಸ್ಲಿಕ್ಕೆ ಕೈ ಹಚ್ಚ್ರಿ, ಆದಾಯ ಯೋಜನೆ ಅದು ನಿಮ್ಮ ಕೈಯೊಳಗಿದೆ, ಅಲ್ಲಿ ಬಿಡ್ತೀರಿ ಒಂದು ಮಾತಕ್ಕೆ ಒಂದರ. ಈ ಸಂದರ್ಭದೊಳಗೆ ಕಡಾಡಿ ಅವರ ಬಗ್ಗೆ ನಾವು ಸ್ವಾಗತ ಮಾಡ್ಕೋತೀನಿ. ರಾಜ್ಯಸಭಾ ಮೆಂಬರ್ ಬಿಜೆಪಿ ಅವರು ಇದ್ರು ಸಹಿತ ಮೊನ್ನೆ ಲೋಕಸಭೆಯೊಳಗೆ ಈ MSP ಮತ್ತು FRP ಬೆಲೆ ಬಳಿ ಚರ್ಚೆ ಮಾಡಿದ್ರೆ ಅವರು ಬಿಜೆಪಿ ಅವರು ಇದ್ರು ಸಹಿತ ಅದನ್ನ ಸ್ವಾಗತ ಮಾಡ್ಕೋತೀನಿ ಅನ್ನೋಂಥ ಮಾತನ್ನ ನಾನು ಹೇಳಿ ಇಚ್ಛೆ ಮಾಡ್ತೀನಿ. ಈ ಎಲ್ಲ ಹೋರಾಟ, ಹಾನಿ, ಮತ್ತೊಂದು ಸಕ್ಕರೆ ಕಾರ್ಖಾನೆಗಳು ಬಂದೋಗೋ ಸ್ಥಿತಿಗೆ ಬರೋದು, ರೈತರಿಗೆ ಹೆಚ್ಚು ಬೆಲೆ ಸಿಗಲಾರ ಯಾರ ಕಾರಣ ರೀ? ಯಾರ ಕಾರಣ ಹೇಳಿ ನೋಡುನು. FRP ಕಡಿಮೆ ನಿಗದಿಪಡಿಸಿದ ಕೇಂದ್ರ ಸರ್ಕಾರ ತಾನೇ, ಸಕ್ಕರೆ ಬೆಲೆ ಪರಿಷ್ಕರಣೆ ಮಾಡದ ಕೇಂದ್ರ ಸರ್ಕಾರ ತಾನೇ, ಸಕ್ಕರೆ ರಫ್ತನ್ನು ನಿರ್ಬಂಧಿಸಿರುವ ಮೋದಿ ಸರ್ಕಾರ ತಾನೇ, ಎಥನಾಲ್ ಬೆಲೆ ಕಡಿಮೆ ನಿಗದಿಪಡಿಸಿರುವ ಮೋದಿ ಸರ್ಕಾರ ತಾನೇ ಅನ್ನುವಂಥ ಪ್ರಶ್ನೆಯನ್ನ ನಾನು ವಿರೋಧ ಪಕ್ಷದವ್ರು ಕೇಳಬೇಕಾಗತ್ತೆ. ಎಷ್ಟಿದೆ ನೋಡ್ರಿ, ಇವತ್ತು ಮೇಜಿದ್ದು ಯಾವ್ಯಾವ ರಾಜ್ಯಗಳಿಗೆ ಇಥನಾಲದ ಹಂಚಿಕೆಯಾಗಿದೆ, ಆಂಧ್ರ ಯಾವ್ಯಾವ ರಾಜ್ಯಗಳಿಗೆ ಇಥನಾಲದ ಹಂಚಿಕೆಯಾಗಿದೆ. ಆಂಧ್ರ ಪ್ರದೇಶದೊಳಗ 1,43,000 ಎಕರೆ ಮೇಜ್ ಇದ್ದರೆ ಅಲ್ಲಿ ಉತ್ಪಾದನೆ 6,08,000 ಟನ್ ಮೆಟ್ರಿಕ್ ಟನ್, ಅಲ್ಲಿ ಎಥನಾಲ್ ಹಂಚಿಕೆ 26.50%. ಬಿಹಾರದೊಳಗೆ 1,97,000 ಹೆಕ್ಟೇರ್ನೊಳಗೆ ಮೇಜ್ ಬೆಳೆದಿದ್ರೆ ಅಲ್ಲಿ ಉತ್ಪಾದನೆ ಆದದ್ದು 5,33,000 ಟನ್, ಅವ್ರಿಗೆ ಹಂಚಿಕೆ ಆದದ್ದು 25.17%. ಗುಜರಾತ್ ಒಳಗೆ 1,83,000 ಎಕರೆ ಅಷ್ಟೇ ಅಲ್ಲಿ ಬಿತ್ತನೆ ಆಗಿದೆ, ಉತ್ಪಾದನೆ ಆದದ್ದು ಕೇವಲ 3,29,000 ಟನ್, ಅಲ್ಲಿ ಪರ್ಸೆಂಟೇಜ್ ಕೊಟ್ಟಿದ್ದು 27.30%. ಸ್ವಾಮಿ, ನಮ್ಮದು ಉತ್ತರ ಪ್ರದೇಶದೊಳಗೆ 5.58 ಲಕ್ಷ ಹೆಕ್ಟೇರ್ನಲ್ಲಿ ಬೆಳೆದಿದ್ರೆ ಉತ್ಪಾದನೆ ಆದದ್ದು 12,22,000 ಟನ್ನು. ಅಲ್ಲಿ 69.49% ಕೊಟ್ಟಿದ್ದಾರೆ. 69.49% ಕೊಟ್ಟಿದ್ದಾರೆ. ನಮ್ಮ ತೋರಿ ಕರ್ನಾಟಕದ್ದು ನಾವು 17,64,000 ಹೆಕ್ಟೇರ್ನಲ್ಲಿ ಉತ್ಪಾದನೆ ಮಾಡಿ 54.5 ಲಕ್ಷ ಮೆಟ್ರಿಕ್ ಟನ್ಗಳಲ್ಲಿ ಉತ್ಪಾದನೆ ಆಗಿದೆ. ನಮಗೆ ಹಂಚಿಕೆಯಾದದ್ದು ಕೇವಲ 26.55%. ಇದೇ ಕಾರಣ ಇವತ್ತು ರೈತರು ತೊಂದರೆ ಅನುಭವಿಸುತ್ತಿರುವುದು, ಕಬ್ಬಿನ ರೈತರು ತೊಂದರೆ ಅನುಭವಿಸ್ಲಿಕ್ಕೆ. ಇವಕ್ಕೆಲ್ಲ ಯಾರು ಯಾಕೆ ಹೇಳಂಗಿಲ್ಲ ನೀವು, ನಿಮ್ಮ ಕೈಯೊಳಗಿದೆ. ದಯಮಾಡಿ ನಾನು ವಿರೋಧ ಪಕ್ಷದ ನಾಯಕರು ಕೇಳ್ತೀನಿ, ನಿಮ್ಮ ಸಾಯಿಲೆ ಅಂದ್ರೆ ತಮ್ಮ ಸಾಯ್ತಾನೆ ಅಂತ. ಇವತ್ತು ನೋಡ್ರಿ, ನೀವು ಕೇವಲ ಕಾಂಗ್ರೆಸ್ ಪಕ್ಷ ಸರ್ಕಾರ ವೀಕ್ ಮಾಡಬೇಕು, ಇದ್ರ ಮೇಲೆ ಗೂಬಿ ಕುಂಡಿಸ್ಬೇಕನ್ನುವಂಥದ್ದು ನಿಮ್ಮ ಉದ್ದೇಶ ಇರಬಹುದು, ಇಲ್ಲ ಅನ್ನಂಗಿಲ್ಲ. ಆದ್ರೆ ಇದರಿಂದ ರಾಜ್ಯಕ್ಕೆ ಏನು ಹಾನಿ ಆಕತಿ, ರಾಜ್ಯದ ರೈತರಿಗೆ ಏನು ಹಾನಿ ಆಕತಿ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಂಡು ನೀವು ಕೆಲಸ ಮಾಡಬೇಕಾಗತ್ತೆ. ಕೇವಲ ಇಲ್ಲಿ ಬಂದು ಅದನ್ನು ಸದನದೊಳಗೆ ಟೀಕಾ ಮಾಡಿದರೆ, ಸದನದೊಳಗೆ ನಾಲ್ಕು ಮಾತು ಹೆಚ್ಚು ಮಾತಾಡಿದರೆ ಸಮಸ್ಯೆ ಬಗೆಹರಿತಾವ ಅಂತ ತಿಳ್ಕೊಬೇಡ್ರಿ. ಅದಕ್ಕೆ ಇನ್ನೊಂದು 5 ಗ್ಯಾರಂಟಿಗಳಿಗೆ ನಮ್ಮ ಸರ್ಕಾರ 2.5 ವರ್ಷದೊಳಗೆ 1,08,000 ಕೋಟಿ ರೂಪಾಯಿಗಳನ್ನ ಕೊಟ್ಟಿದೆ. ಅದನ್ನು ಅಭಿವೃದ್ಧಿ ಕೆಲಸಕ್ಕೂ ಹಂತ ಹಂತವಾಗಿ ಎಲ್ಲ ಕ್ಷೇತ್ರದೊಳಗೆ ಹಣ ಬಿಡುಗಡೆ ಹಾಕಿದೆ, ಅಭಿವೃದ್ಧಿ ಕೆಲಸ ನಡೀತಾ ಇದ್ದಾವೆ. ಇವತ್ತು ಲೋಕೋಪಯೋಗಿ ಇಲಾಖೆ ಇರ್ಬೋದು, ಸಣ್ಣ ನೀರಾವರಿ ಇರ್ಬೋದು, ನಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆ ಮುಖಾಂತರ ಜನರಿಗೆ ಸ್ವಲ್ಪ ಸಮಾಧಾನ ತಂದಿದೆ. ಆದ್ರೆ ಇವತ್ತು ಇವು ಸರ್ಕಾರದೊಳಗೆ ನಮ್ಮ ಮೇಲೆ ಬಿಟ್ಟು ಹೋದದ್ದು ಸಾಲ ಎಷ್ಟು ಗುರ್ತದೆ? 2,72,000 ಕೋಟಿ ರೂಪಾಯಿ ಸಾಲ ಬಿಟ್ಟು ಹೋಗಿದ್ದಾರೆ ನಮ್ಮ ಮೇಲೆ, ನಮ್ಮ ಸರ್ಕಾರದ ಮೇಲೆ. ಆಮೇಲೆ 77,000 ಕೋಟಿ ರೂಪಾಯಿದ್ದು ಟೆಂಡರ್ ಕರೀದಿದ್ದಾರೆ, ಟೆಂಡರ್ ಮಂಜೂರು ಮಾಡಿದ್ದಾರೆ, ಕಾಂಟ್ರಾಕ್ಟರ್ ಫಿಕ್ಸ್ ಮಾಡಿದ್ದಾರೆ, ಒಂದು ಪೈಸಾನು ಇಟ್ಟಿಲ್ಲ. ಇವತ್ತು ಒಟ್ಟಾರೆ ಏನಾಯ್ತಂದ್ರೆ 3.5 ಲಕ್ಷ ಕೋಟಿ ಹಣದ ಜವಾಬ್ದಾರಿ ನಮ್ಮ ಸರ್ಕಾರ ಇವತ್ತು ಹೊತ್ತುಕೊಳ್ಳುವಂತ ಸ್ಥಿತಿಗೆ ಬಂದಿದೆ. ಇದು ಬಹಳ ಅನ್ಯಾಯ. ಇದನ್ನ ಯಾವ್ದು ಹೇಳ್ತಾ ಇಲ್ಲ. ಇದನ್ನ ಬರೀ ಅದನ್ನ ಮಾಡಿದ್ರಿ, ಇದನ್ನ ಮಾಡಿದ್ರಿ, ಏನ್ ಅವ್ರಿದ್ದಾಗ ಏನೂ ಗಂಟು ಮುಟ್ಟಿ ಕಟ್ಟಿಲ್ಲ. ಟೀಕಾ ಮಾಡೋರು ಕಾಂಗ್ರೆಸ್ಸಿನಲ್ಲಿ. ಇವತ್ತು 10 ವರ್ಷ ಇತ್ತಲ್ಲ ಅವ್ರದ್ದು ಅಧಿಕಾರ, ಯಾಕೆ ಆಲ್ಮಟ್ಟಿ ಯೋಜನೆ ಬಗ್ಗೆ ವಿಚಾರ ಮಾಡಬಾರ್ದು? ಇವತ್ತು ನಮ್ಮ ಸಿದ್ದರಾಮಯ್ಯ ಅವರು ಹೋದ 5 ವರ್ಷ ಇದ್ರು, ಈಗ 2.5 ವರ್ಷ ಇದ್ದಾರೆ. 7.5 ವರ್ಷದೊಳಗಿನ ಮತ್ತೆ ಚುನಾವಣೆ ಪ್ರಣಾಳಿಕೆ ಹಾಕೊಂಡು ಈಗಾಗಲೇ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ನನ್ನ ಅಂದಾಜು ಈ ವಾರದೊಳಗೆ ಪೇಮೆಂಟ್ ಸ್ಟಾರ್ಟ್ ಆಗ್ತೈತಿ ರೈತರಿಗೆ.
ಅಧ್ಯಕ್ಷರೇ, 50 ವರ್ಷ ಕಾಂಗ್ರೆಸ್ ಕರ್ನಾಟಕದಲ್ಲಿ ಆಡಳಿತ ಮಾಡಿದೆ, ಇವ್ರ್ಯಾಕೆ ಆಲ್ಮಟ್ಟಿ ಮುಗಿಸ್ಲಿಲ್ಲ?
ನಾ ಈಡಾಗಿಲ್ರಿ, ನಾನು ಕಿವಿಡಿ ಈಲ್ಡಾಗಿಲ್ಲ, ನಾನು
ಆಯ್ತು, ನೀವು ಮತ್ತೆ ಮಾತಾಡೋದು
ಈಲ್ಡಾಗಿಲ್ಲ.
50 ವರ್ಷ
ಮಾತಾಡಿ, ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡು.
ನೀವು ಓದಿರಿ
ಬಿಜೆಪಿ ಬರೀ 10 ವರ್ಷ, ಕಾಂಗ್ರೆಸ್ 50 ವರ್ಷ ಆದ್ರೂ ಆಲ್ಮಟ್ಟಿ ಯಾಕೆ ಬರೀ ಕೇಳಿ
ಬಿಡ್ರಿ, ನೀವೇ
ಆಯ್ತು, ನಿಮ್ಗೆ ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ, ಆವಾಗ ಮಾತಾಡಿ.
ಕೃಷ್ಣ ಕೂಗು, ಕೃಷ್ಣ ಮೇಲೆ ಆಣೆ, ಬರೇ 50 ವರ್ಷ ಇವ್ರು ಲೂಟಿ ಮಾಡಿದ್ದಾರೆ.
ಈಗ ಎಲ್ಲ ನೀವು ಮಾತಾಡಿದ್ರೆ ಮತ್ತೆ ಮತ್ತೆಂತ ಮಾತಾಡ್ತೀರಿ ಖಾಲಿ ಆದ್ರೆ?
ಬಿಡ್ರಿ. ನೀವೇನ್ ಮಂತ್ರಿನೂ ಅಲ್ಲ, ಬಿಜೆಪಿ ಅವರಲ್ಲ, ನಮ್ಮ ಗೆಳೆಯರು ನೀವು, ನಮ್ಮ ಗೆಳೆಯರು ಅಷ್ಟೇ.
ಆಯ್ತು, ಜಿ.ಟಿ.ಪಾಟೀಲ್ ಅವರೇ, ಜಿ.ಟಿ.ಪಾಟೀಲ್ ಅಲ್ಲಿಗೆ ಯಾಕೆ ನೀವು ಉತ್ತರ ಕೊಡ್ತೀರಿ?
ಇರ್ಲಿ ಇರ್ಲಿ ಇರ್ಲಿ, ಗೆಳೆಯರು ಅದಕ್ಕಾಗಿ ಅವ್ರ ಕಡೆ ಮಾತಾಡಿ.
ಅವ್ರು ತುಂಬಾ ಹೇಳ್ತಾರೆ, ನೀವ್ಯಾಕೆ ಯಾಕೆ ನೋಡ್ಬೇಕು ಅದಕ್ಕೆ?
ಓಕೆ ಓಕೆ, ಆಯ್ತು, ಪರವಾಗಿಲ್ಲ ಪರವಾಗಿಲ್ಲ. ಹಾ, ನಮ್ದು ಅವ್ರದ್ದು ಪ್ರೀತಿ ಇದೆ.
ಪ್ರೀತಿ ಅಸೆಂಬ್ಲಿ ಹೊರಗಡೆ
ನೀವು ಒಬ್ರು ಬಿಜೆಪಿ ಎದ್ದು ಮಾತಾಡೋದಲ್ಲ, ನೀವು ಮಾಡೋ
ಅದಕ್ಕ ಇವತ್ತ ನಾ ಕೇಳ್ತೀನಿ, ಅಶೋಕ್ ಮಾನ್ಯ ವಿರೋಧ ಪಕ್ಷ ನಾಯಕರು ಅಶೋಕ್ ಅವರಿಗೆ, ಅರವಿಂದ್ ಬೆಲ್ಲದವರಿಗೆ, ವಿಜಯೇಂದ್ರ ಅವರಿಗೆ, ಎಲ್ಲ ನಾಯಕರಿಗೆ ಕೇಳ್ತೀನಿ, ನೀವು ನಿಮ್ಮ ಕೈಯೊಳಗಿದೆ ಇವತ್ತು, ನೀವು ಅದನ್ನ ಶಬಾಸ್ಗಿರಿ ತಗೊಳ್ರಿ, ಹೋಗಿ ಆಲ್ಮಟ್ಟಿದು ನೋಟಿಫಿಕೇಶನ್ ಮಾಡಿ ಸರ್, ಕಳಸಾ ಬಂಡೂರಿಗೆ ಪರ್ಮಿಷನ್ ಕೊಡಿ ಸರ್.
ಒಬ್ಬರ ಬಿಜೆಪಿ ಎದ್ರೆ.
ಅಲ್ರಿ, ಕೋರ್ಟ್ದಾಗಿದ್ರೆ ಹೆಂಗ್ ನೋಟಿಫಿಕೇಶನ್ ಮಾಡಕ್ ಬರ್ತದೆ?
ಎಲ್ಲ ಬೆಲ್ಲ ಮುಗಿಸಪ್ಪ.
ಸುಳ್ಳು ಏನ್ರ ಹೇಳ್ಕೊಂಡ್ ಕುಂದ್ರ.
ಆಯ್ತಪ್ಪ, ಮತ್ತೆ ನೀವ್ ಯಾಕೆ ಉತ್ತರ ಕೊಡ್ತೀರ?
ಹೇಳ್ರಿ,
ಅಲ್ಲ, ಏನ್ರ ಅದಕ್ಕೆ ಏನ್ರ ತಳ
ಮತ್ತೆ ಮತ್ತೆ
ಯಾಕೆ
ಬೇಕಲ್ಲ.
ಮಾತಾಡಿ, ಯಾಕೆ ಯಾಕೆ ಎದ್ದು ಮಾತಾಡ್ತೀರಿ?
ಎದ್ದಿರ್ತೀರಿ ನೀವು ಬೆಲ್ಲದ?
Continue GT Patil, GT Patil ಅವರೇ, ಜಿಟಿ ನೀವು ಕಂಟಿನ್ಯೂ ಮಾಡಿ, ಉತ್ತರ ಕೊಡ್ಲಿಕ್ಕೆ ಹೋಗ್ಬೇಡಿ.
ನೋಡ್ರಿ ಬೆಲ್ಲದವ್ರ, ನೀವು ಮಾತಾಡುವತ್ತೊಳಗ ರಗಡೆ ಮಾತಾಡಿದ್ದು ನನಗೆ, ನಾನು ಏನು ನಿಮಗೆ ಮಾತಾಡಿಲ್ಲ.
ಜಿ.ಟಿ.ಪಾಟೀಲ್ ಅವರೇ, ಜಿ.ಟಿ ಪಾಟೀಲ್, ಜಿ.ಟಿ.ಪಾಟೀಲ್ ಅವರೇ, ನೀವು ಉತ್ತರ ನೀವು ಕಂಟಿನ್ಯೂ ಮಾಡಿ, ಯಾರಿಗೂ ಉತ್ತರ ಕೊಡಬೇಡಿ.
ದಯಮಾಡಿ ಮಾತಾಡುತ್ತೆ ಕೇಳ್ರಿ, ನೀವು ಉತ್ತರ ಕೊಡುವತ್ತೆ ಕೊಡ್ರಿ, ನಾ ಬೇಡ ಅನ್ನೋದಿಲ್ಲ. ಅದಕ್ಕೆ ಕಳಸಾ ಬಂಡೂರಿ ಇರ್ಬೋದು, ಮಹದಾಯಿ ಇರ್ಬೋದು, ಆಮೇಲೆ ಆಲ್ಮಟ್ಟಿ ಇರ್ಬೋದು, ಇವಕ್ಕೊಂದು ಹಾದಿ ತೋರಿಸ್ರಿ. ಕೇವಲ ರಾಜಕಾರಣ ಮಾಡಿ ದೇಶದೊಳಗೆ ಯಾವುದೇ ರಾಜ್ಯ ಹಿಂದುಳಿತಂದ್ರೆ ಅದ್ರ ಜವಾಬ್ದಾರಿ ಕೇಂದ್ರ ಸರ್ಕಾರ ಹೊತ್ಕೋಬೇಕತ್ತೆ. ಮಲ್ತಾಯಿ ಧೋರಣೆ ಮಾಡಿದ್ರೆ ಅಂದ್ರೆ ಏನ್ ಮಾಡಬೇಕು? ಇವತ್ತು GST ಒಳಗೆ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ, ನಮ್ಮಿಂದ ಎಷ್ಟು ಹೋಗ್ತೈತಿ, ನಮಗೆ ಎಷ್ಟು ಬರ್ತೈತಿ.
ಮುಂದಕ್ಕೆ ಹೋಗಿ.
ಆಮೇಲೆ ಬರಗಾಲದ ಇದಕ್ಕೆ ದುಡ್ಡು ಬರಲಿಲ್ಲ, ಅತಿವೃಷ್ಟಿ ದುಡ್ಡು ಬರಲಿಲ್ಲ, ಎಷ್ಟು ಪ್ರಮಾಣದಲ್ಲಿ ಬರ್ಬೇಕು ಕೊಟ್ಟಿಲ್ಲ. ಬೇರೆ ದೇಶ ರಾಜ್ಯಗಳು ಯಾವ ರೀತಿ ಕೊಟ್ಟಿದ್ರೆ ಅದನ್ನು ತುಲನೆ ಮಾಡಿ ನೋಡಿ. ಇದಾಗಬಾರ್ದು. ಇವತ್ತು ಯಾವುದೇ ಜನತಾಪರ ಸರ್ಕಾರ, ಬಿಜೆಪಿ ಇರಲಿ ಕಾಂಗ್ರೆಸ್ ಇರಲಿ, ಯಾರ ಜನಪರ ಕಾಳಜಿ ಇರ್ತೈತಿ, ದೇಶದ ಬಗ್ಗೆ ಅಭಿವೃದ್ಧಿ ಇರ್ತೈತಿ, ರಾಜ್ಯದ ಬಗ್ಗೆ ಅದಕ್ಕೆ ಜನತಾ ಸರ್ಕಾರ ಅಂತ ಅಂತಾರೆ. ಇದಕ್ಕೆ ಜನತಾ ಸರ್ಕಾರ ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು, ಎಲ್ಲರೂ ಅರ್ಥ ಮಾಡ್ಕೋಬೇಕು ಅನ್ನುವಂಥ ಮಾತನ್ನ ಹೇಳೋದ್ರ ಮುಖಾಂತರ ಅದನ್ನ ನಾನು ಇದಕ್ಕಿಂತ ಹೆಚ್ಚು ಈ ವಿಷಯಗಳ ಮೇಲೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ನಮ್ಮ ಜಿಲ್ಲೆ ಕೆಲವು ಸಮಸ್ಯೆಗಳನ್ನು ಸಹಿತ ಈ ಸಂದರ್ಭದೊಳಗೆ ಮಂಡನೆ ಮಾಡ್ಲಿಕ್ಕೆ ಇಚ್ಛಾ ಮಾಡ್ತೀನಿ. ಇದನ್ನು ಹೇಳಿದ್ರು ಅವರು. ಈ ವಾರದೊಳಗೆ ನನ್ನ ಅಂದಾಜು ಈ ಏನು ಕನ್ಸೆಂಟ್ ಅವಾರ್ಡ್ ಇದೆ, ಪೇಮೆಂಟ್ ಸ್ಟಾರ್ಟ್ ಆಕತ್ತೆ. ನನಗೆ ತಿಳಿದ ಮಟ್ಟಿಗೆ ಅಧಿಕಾರಿಗಳ ಜೊತೆಗೆ ಏನು ಚರ್ಚೆ ಮಾಡಿದ್ದೀನಿ, ಸಾಂಕೇತಿಕವಾಗಿ ಪ್ರಾರಂಭ ಆಗ್ತೈತೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಆಮೇಲೆ ಬಾಗಲಕೋಟೆ ಹಾಗೂ ಬಿಜಾಪುರ ಜಿಲ್ಲೆಗಳಲ್ಲಿ ಪ್ರವಾಸೋದ್ಯಮಕ್ಕೆ ವಿಪುಲವಾದಂಥ ಅವಕಾಶ ಇದೆ. ಅದನ್ನು ಮಾಡಿದ್ರೆ ರಾಜ್ಯದ ವರಮಾನ ಜಾಸ್ತಿ ಆಕತ್ತೆ. ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ಸರ್ಕಾರ ಕೆಲಸ ಮಾಡಬೇಕು ಅನ್ನುವಂಥ ವಿನಂತಿ ಮಾಡ್ಕೋತೀನಿ.
ಆಮೇಲೆ ನಮ್ಮ ಜಿಲ್ಲೆ ಒಳಗೆ ನಮಗೆ ಬಾಗಲಕೋಟೆಗೆ ಕೇವಲ 6.5 TMC water allocation ಇದೆ. 6.5 TMC water allocation ಇದೆ. ಹೆಚ್ಚು ಮುಳುಗಡೆ ಆಗುವಂತಹ ಕ್ಷೇತ್ರ ಬಾಗಲಕೋಟೆ ಜಿಲ್ಲೆ. ಅದರೊಳಗೆ ನನ್ನ ಕ್ಷೇತ್ರ 80 ಹಳ್ಳಿಗಳು ಮುಳುಗ್ತಾವೆ ಅಧ್ಯಕ್ಷರೇ. 80 ಹಳ್ಳಿಗಳು ಸಂಪೂರ್ಣವಾಗಿ ಮುಳುಗಡೆಯಾಗಿ ಹೋಗ್ತಾವೆ. ಅದಕ್ಕೆ ಬಾಕಿ ಉಳಿದಂತಹ ಜಮೀನುಗಳಿಗೆ ನೀರಾವರಿ ಮಾಡಿಕೊಡ್ಬೇಕಂತ ನಿಮ್ಮ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೋತೀನಿ. ಮತ್ತು SCP STP ಯೋಜನೆಯಲ್ಲಿ ಯಾವುದೇ ಒಂದು ಕುಟುಂಬ ಆರ್ಥಿಕ ಚೈತನ್ಯ ಹೊಂದಬೇಕಾದ್ರೆ ಅದು ಕೃಷಿಯಲ್ಲಿ ಉತ್ತಮವಾದಂಥ ಬೆಳೆಗಳು ಬಂದಾಗ ಮಾತ್ರ ಎಜುಕೇಶನ್ ಇಂಪ್ರೂವ್ಮೆಂಟ್ ಆಗ್ತೈತಿ, ಆರ್ಥಿಕ ಚೈತನ್ಯ ಬರ್ತದೆ. ಅದಕ್ಕೆ ವೈಯಕ್ತಿಕ ಬೋರ್ವೆಲ್ಗಳನ್ನ ಹೆಚ್ಚು ಕೊಡಬೇಕಂತ ತಿಳ್ಕೊಂಡು ನಾನು ಒತ್ತಾಯ ಮಾಡ್ತೀನಿ. ಅದನ್ನು ಬೀಳಗಿ ತಾಲೂಕಿನ ಹತ್ತಿರ ಒಂದು ಅನವಾಡಿ ಸೇತುವೆ ಬಗ್ಗೆ ಪ್ರಸ್ತಾವನೆ ಮಾಡಿದ್ದೀನಿ ನಾನು. ಈ ಅನವಾಡಿ ಸೇತುವೆಯನ್ನು ಮಾಡಲಾರ್ದು ಹೋದರೆ ಅಂತರ್ರಾಜ್ಯ ಮತ್ತು ಅಂತರ್ ಜಿಲ್ಲೆ ಸ್ಥಳೀಯರು 14 ಕಿಲೋಮೀಟರ್ ರೌಂಡ್ ಹೋಗ್ಬೇಕಂತ ನಾವು 14 ಕಿಲೋಮೀಟರ್. ಅದಕ್ಕೆ ನಾನು ಸನ್ಮಾನ್ಯ ಲೋಕೋಪಯೋಗಿ ಸಚಿವರಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊ ಅದೊಂದು ಮಾಡಬೇಕನ್ನುವಂಥ ಒತ್ತಾಯ ನಾನು ಮಾಡೋದ್ರ ಜೊತೆಗೆ ನಮ್ಮಲ್ಲಿ ಪಟ್ಟಣ ಪಂಚಾಯತಿ ಮೇಲ್ದರ್ಜೆಗೇರಿಸೋದು, ಗ್ರಾಮ ಪಂಚಾಯತಿ ಮೇಲ್ದರ್ಜೆಗೇರಿಸೋದು ಅನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ದೀನಿ. ಕಲಾದಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದು ಬ್ರಿಟಿಷರ ಕಾಲದಲ್ಲಿ ಜಿಲ್ಲಾ ಕೇಂದ್ರ ಆಗಿತ್ತು. ಸುತ್ತಮುತ್ತ 40 ಹಳ್ಳಿ ಒಳಗೆ ಅದೊಂದೇ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ. ಅದಕ್ಕೆ ಅದನ್ನು ಮೇಲ್ದರ್ಜೆಗೇರಿಸಬೇಕು ಅನ್ನುವಂಥ ಒತ್ತಾಯ ಮಾಡ್ತೀನಿ. ಆಮೇಲೆ ಬಾಗಲಕೋಟೆಗೆ ಮೆಡಿಕಲ್ ಕಾಲೇಜ್ ಮಂಜೂರಾಗಿದೆ. ಅದು ಮೇಟಿಯವ್ರ ಕನಸಾಗಿತ್ತು, ಇವತ್ತು ಅವ್ರು ನಮ್ಮ ಮಧ್ಯದೊಳಗಿಲ್ಲ. ನಾನು ಸನ್ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ವಿನಂತಿ ಮಾಡ್ಕೋತೀನಿ, ಮೆಡಿಕಲ್ ಕಾಲೇಜಿನ ಅಡಿಗಲ್ಲಿಟ್ಟು ಬೇಗನೆ ಪ್ರಾರಂಭ ಮಾಡಬೇಕು. ಇನ್ನೊಂದು ಆಸೆ ಇತ್ತವ್ರದ್ದು, ಒಂದೇ ಕಡೆ 200 ಬಾಗಲಕೋಟೆ ಪಟ್ಟಣದೊಳಗೆ 200 ಎಕರೆ ಜಮೀನು ಒಂದೇ ಕಡೆ ಮಾರ್ಕೆಟ್ ಯಾರ್ಡ್ ಮಾಡಬೇಕನ್ನುವಂಥದ್ದು ನೀಲಿ ತಯಾರಾಗಿದೆ. ಇವೆರಡೂ ಮಾಡಿದ್ರೆ ಅಂದ್ರೆ ಮೇಟಿಯವರ ಆತ್ಮಕ್ಕೆ ಶಾಂತಿ ಸಿಗಲಿದೆ ಅನ್ನುವಂಥ ಮಾತನ್ನ ಹೇಳುವುದ್ರ ಮುಖಾಂತರ ನಮ್ಮ RC ಕೇಂದ್ರಗಳಲ್ಲಿ ಸರ್ ದೇವಸ್ಥಾನ, ಮಸೀದಿ, ಸ್ಮಶಾನ, ಈದ್ಗಾ ಅದನ್ನ ಇವಕ್ಕೆಲ್ಲಕ್ಕೂ ಅವಶ್ಯಕತೆ ಬೇಡಿಕೆ ಇದೆ. ದಯಮಾಡಿ ಯಾವ RC ಒಳಗ ಆ ಗ್ರಾಮದ RCಗಳಿಗೆ, ದೇವಸ್ಥಾನಕ್ಕೆ, ಮಸೀದಿಗಳಿಗೆ, ಮಂದಿರಗಳಿಗೆ ಜಾಗ ಬೇಕಾಗಿದೆ. ಅದನ್ನು ಒಂದು ತಗೋಬೇಕಾದ್ರೆ ನಾನು ಟಕ್ಕಲ್ಗಿ ಗೋವಿಂದಿನ ಕೇವಲ 3 ಗುಂಟೆ ಜಾಗದ ಆನ್ ಪೇಮೆಂಟ್ ತಗೋಬೇಕಾದ್ರೆ ನನಗೆ 1.5 ವರ್ಷ ಟೈಮ್ ಹಿಡಿದಿದೆ. ಇಲ್ಲಿ ಕೇವಲ ಫೈಲ್ಗಳನ್ನ ಹೋಗಬಾರ್ದು. ಫೈಲ್ಗಳು ಆ ಕಡೆ ಅತ್ತಿಂದ ಇತ್ತ ಇತ್ತಿಂದ ಅತ್ತೆ ಹೋಗುದ್ರಿಂದ ಕೆಲಸ ಆಗುದಿಲ್ಲ. ಇವು ನಾನು ಉಪಮುಖ್ಯಮಂತ್ರಿ DK Shivakumar ಸಾಹೇಬರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಒಂದು ಮೀಟಿಂಗ್ ಕರೀರಿ. ಆರ್ಸಿ ಒಳಗೆ ಏನೇನು ಬೇಡಿಕೆ ಇದಾವ, ಯಾವ ಊರೊಳಗೆ ಯಾವ ಆರ್ಸಿ ಒಳಗೆ ಏನು ಸಿಕ್ಕಿಲ್ಲ, ಅವನ ಕರ್ದ ಕೆಲಸದ ಲಿಸ್ಟ್ ಮಾಡಿ ಒಮ್ಮೆ ಅದನ್ನು ಮಂಜೂರು ಮಾಹಿತಿ ಕೊಟ್ರಂದ್ರೆ ನೀವು ನಿಮ್ಮನ್ನು ನಾವು ನೆನೆಸ್ತೀವಿ ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದೊಳಗೆ ಹೇಳುವುದ್ರ ಮುಖಾಂತರ ಇವತ್ತು ಮತ್ತೊಮ್ಮೆ ನಮ್ಮ ವಿರೋಧ ಪಕ್ಷದ ನಾಯಕರಿಗೆ ವಿನಂತಿ ಮಾಡ್ಕೋತೀನಿ. ಈ ಕಳಸಾ ಬಂಡೂರಿ, ಆಲ್ಮಟ್ಟಿ ಮತ್ತು ಮಹದಾಯಿ ಯೋಜನೆ ಬಗ್ಗೆ ನಮ್ಮನ್ನು ಕರ್ಕೊಂಡು ಹೋದ್ರೆ ನಾವು ಬರ್ತೀವಿ ನಿಮ್ಮ ಜೊತೆಗೆ, ಅಥವಾ ನಾವು ಕರ್ಕೊಂಡು ಹೋಗ್ತೀವಿ ನೀವರ ಬರ್ರಿ, ಸಮಸ್ಯೆ ಬಗೆಹರಿಸ್ರಿ. ಕಡಾಡಿಯವ್ರ ರೂಪದ ಇದರೊಳಗೆ ರೀತಿ ನೀವು ಪಾರ್ಲಿಮೆಂಟ್ ಸದಸ್ಯರು ಮತ್ತು ಕೇಂದ್ರ ಸರ್ಕಾರಕ್ಕೆ ವಿನಂತಿ ಮಾಡಿಕೊಡ್ರಿ ಅಂತ ತಿಳ್ಕೊಂಡು ಹೇಳೋದ್ರ ಮುಖಾಂತರ. ಆಮೇಲೆ ಇನ್ನೊಂದು ಸರ್, ಹೊಲಗಳಿಗೆ ಹೋಗುವಂತ ರಸ್ತೆ ಬಹಳ ಅವಶ್ಯಕತೆ ಇದೆ. 13ರಿಂದ 18ರ ಅವಧಿ ಒಳಗ ನಮ್ಮ ರಸ್ತೆ ನಮ್ಮ ಹೊಲ ಅಂತ ತಿಳ್ಕೊಂಡು ನಮ್ಮ ಹೊಲ ನಮ್ಮ ರಸ್ತೆ ಸ್ಕೀಮ್ ಇತ್ತು. ಈಗ ಬಿಜೆಪಿ ಸರ್ಕಾರ ಬಂದ ಬಳಿಕ ಅದನ್ನು ಬಂದ್ ಮಾಡಿದ್ರು. ಆ ಬಂದ್ ಮಾಡಿದ್ದನ್ನು ನಮ್ಮವ್ರಿಗೆ ಕಂಟಿನ್ಯೂ ಮಾಡಿದ್ದಾರೆ, ಬಂದಾಗಿದೆ. ನಾನು ಒತ್ತಾಯ ಮಾಡ್ತೀನಿ, ದಯಮಾಡಿ ಇದನ್ನು ನಮ್ಮ ಹೊಲದ ನಮ್ಮ ರಸ್ತೆ ಪ್ರಾರಂಭ ಮಾಡಬೇಕು ಅನ್ನುವಂಥ ಮಾತನ್ನು ಸಹಿತ ಹೇಳಿ, ಆಶ್ರಯ ಮನೆಗಳ ಬೇಡಿಕೆ ಇದೆ, ಅವನು ಕೊಡಬೇಕು ಅನ್ನುವಂಥ ಒತ್ತಾಯ ಮಾಡ್ತೀನಿ. ಅದಕ್ಕೆ ಇಷ್ಟು ಹೇಳಿ ನನಗೆ ಈ ಉತ್ತರ ಕರ್ನಾಟಕದ ವಿಚಾರ ಬಗ್ಗೆ ಹಂಚಿಕೊಳ್ಳಿ ಸಾಕಷ್ಟು ಇದೆ. ಆದರೆ ನೀವು ಊಟದ ಸಮಯ ಅಂತ ಹೇಳ್ತೀರಿ, ಅದನ್ನ ಏನೇನು ಹೇಳಿ ನಮಗೆ ಸಮಯ ಕಡಿಮೆ ಕೊಡ್ತೀರಿ, ಕೊಡೋರಿಗೆ ತಾಸುಗಟ್ಟಲೆ ಕೊಡ್ತೀರಿ, ತಕರಲ್ಲ. ಅದಕ್ಕೆ ದಯಮಾಡಿ ಇಷ್ಟಾರ ನೀವು ಸಮಯ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ ಹೇಳಿ ಉತ್ತರ ಕನ್ನಡ ಮೇಲೆ ಮಾತಾಡಲಿಕ್ಕೆ ಅವಕಾಶ ಮಾಡಿ ನಿಮ್ಗೆ ತಮಗೆ ಧನ್ಯವಾದಗಳು.
ಸರಿ ಸರ್, 10 ನಿಮಿಷ ಮುಗಿಸ್ತೇನೆ ಬೇಗ.
jtpatil ಸಾಹೇಬ್ರ, ಒಂದ್ ವಿಷಯ ಸರ್, ಒಂದು ಅವ್ರ ಪೂರ್ವಕವಾಗಿ ಈಗೇನು.